ನಮ್ಮ ಚಿಂತಾಮಣಿ ನ್ಯೂಸ್ ಕನ್ನಡಕ್ಕೆ ಸ್ವಾಗತ. ಬೆಂಗಳೂರಿನಿಂದ ಮೈಸೂರಿಗೆ ದೋಸ್ತಿಗಳ ಪಾದಯಾತ್ರೆ ಎರಡನೇ ದಿನ ಬಿಡದಿಯಿಂದ ರಾಮನಗರಕ್ಕೆ ತಲುಪಲಿದ್ದಾರೆ. ಮೂಡ ಹಗರಣ ಮತ್ತು ಮಹರ್ಷಿ ವಾಲ್ಮೀಕಿ ಹಗರಣ ಖಂಡಿಸಿ ಸಿಎಂ ಸಿದ್ದರಾಮಯ್ಯ ರಾಜೀನಾಮೆ ಆಗ್ರಹಿಸಿ ಬಿಜೆಪಿ ಮತ್ತು ಜೆಡಿಎಸ್ ಮೈತ್ರಿ ಮುಖಂಡರು, ಕಾರ್ಯಕರ್ತರು ಬೆಂಗಳೂರಿನಿಂದ ಮೈಸೂರು ಪಾದಯಾತ್ರೆ ಎರಡನೇ ದಿನಕ್ಕೆ ಕಾಲಿಟ್ಟಿದೆ. ಚಿಕ್ಕಬಳ್ಳಾಪುರ ಜಿಲ್ಲೆಯಿಂದ ಚಿಂತಾಮಣಿ ಮತ್ತು ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರಗಳಿಂದ ಬಿಜೆಪಿ ಮತ್ತು ಜೆಡಿಎಸ್ ಮುಖಂಡರು, ಕಾರ್ಯಕರ್ತರು ಭಾಗಿಯಾಗಿದ್ದಾರೆ. ಇಂದು ಭಾನುವಾರ ಸುಮಾರು 22 ಕಿಲೋಮೀಟರ್ ಬಿಡದಿಯಿಂದ ರಾಮನಗರವರೆಗೆ ಪಾದಯಾತ್ರೆ ನಡೆಯುತ್ತಿದ್ದು, ಈ ಪಾದಯಾತ್ರೆಯಲ್ಲಿ ಬಿಜೆಪಿ ಎಂಎಲ್ಸಿಗಳಾದ ಭೋಜೇಗೌಡ, ರವಿಕುಮಾರ್, ಮಾಜಿ ವಿಧಾನ ಪರಿಷತ್ ಸದಸ್ಯರಾದ ವೈಎ ನಾರಾಯಣಸ್ವಾಮಿ, ಚಿಂತಾಮಣಿ ವಿಧಾನಸಭಾ ಕ್ಷೇತ್ರದ ಬಿಜೆಪಿ ಮುಖಂಡರಾದ ಜಿಎನ್ ವೇಣುಗೋಪಾಲ್, ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದ ಬಿಜೆಪಿ ಮುಖಂಡರಾದ ಸಿಕಲ್ ರಾಮಚಂದ್ರೇಗೌಡ, ಚಿಂತಾಮಣಿ ಗ್ರಾಮಾಂತರ ಮಂಡಲ ಅಧ್ಯಕ್ಷರಾದ ಟಿಪಿಎಸ್ ರಾಜಣ್ಣ ಮತ್ತು ಚಿಕ್ಕರ್ಕಮಾಕಳ್ಳಿ ದೇವರಾಜ್ ಸೇರಿದಂತೆ ಅಸಂಖ್ಯಾತ ಕಾರ್ಯಕರ್ತರು ಪಾದಯಾತ್ರೆಯಲ್ಲಿ ಹೆಜ್ಜೆ ಹಾಕಿದರು.
ಮೂಡ ಹಗರಣ ಮಾಡಿರುವ ಸಿದ್ದರಾಮಯ್ಯನಿಗೆ ಹೇಳಿ ಧಿಕ್ಕಾರ. ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ಬಾರಪ್ಪ, ಸುಸ್ತಾಗಿ ಹೋಯ್ತಾ? ನಮಸ್ತೆ. ಬಾಗುಣ ಬಾಗುಣ. ಏ ವಿಡಿಯೋ ಅಂತ ಚಿಂತಾಮಣಿ ತಾಲೂಕು ದೇವಿರ. ಭಾರತ್ ಮಾತಾ ಕಿ. ಭಾರತೀಯ ಜನತಾ ಪಾರ್ಟಿಗೆ, ಜೆಡಿಎಸ್ ಪಾರ್ಟಿಗೆ, ದೇವೇಗೌಡರಿಗೆ, ನರೇಂದ್ರ ಮೋದಿಗೆ, ಯಡಿಯೂರಪ್ಪನಿಗೆ, ವಿಜಯೇಂದ್ರಣ್ಣನಿಗೆ, ಭೋಜೇಗೌಡರಿಗೆ, ನಿರಂಜನ್ ಕುಮಾರ್ಗೆ. ಮೈಸೂರಿನ ಮೂಡಾದಲ್ಲಿ ನಡೆದಿರುವಂತಹ ಹಗರಣವನ್ನ ಖಂಡಿಸಿ ಬೆಂಗಳೂರಿನಿಂದ ಮೈಸೂರುವರೆಗೆ ಪಾದಯಾತ್ರೆಯನ್ನ ಹಮ್ಮಿಕೊಂಡಿದ್ದೇವೆ. ಪಾದಯಾತ್ರೆ ನಿನ್ನೆ ಶುರುವಾಗಿ ಸುಮಾರು ನಿನ್ನೆ 20 ಕಿಲೋಮೀಟರ್ ಪಾದಯಾತ್ರೆ ಸಂಚರಿಸಿ ಇವತ್ತು ಎರಡನೇ ದಿನಕ್ಕೆ ಕಾಲಿಟ್ಟಿದ್ದೇವೆ. ಇವತ್ತು 22 ಕಿಲೋಮೀಟರ್ ನಡೀತಾ ಇದ್ದೇವೆ. ಇವತ್ತಿನ ಪಾದಯಾತ್ರೆಯಲ್ಲಿ ಚಿಕ್ಕಬಳ್ಳಾಪುರ ಜಿಲ್ಲೆಯ ಶಿಡ್ಲಘಟ್ಟ ತಾಲೂಕಿನ ಎಲ್ಲ ಕಾರ್ಯಕರ್ತರು ಮತ್ತೆ ಚಿಂತಾಮಣಿ ತಾಲೂಕಿನ ಎಲ್ಲ ಕಾರ್ಯಕರ್ತರು ರಾಮಚಂದ್ರಗೌಡರ ನೇತೃತ್ವದಲ್ಲಿ ಮತ್ತು ಗೋಪಿ ಅಣ್ಣ ನೇತೃತ್ವದಲ್ಲಿ ಬಹಳ ಜನ ಬಂದಿದ್ದಾರೆ.
ಬಹಳ ಸಂಭ್ರಮದಿಂದ, ಬಹಳ ಉತ್ಸಾಹದಿಂದ ಪಾದಯಾತ್ರೆ ಪ್ರಾರಂಭ ಮಾಡಿದ್ದಾರೆ. ಪಾದಯಾತ್ರೆಯಲ್ಲಿ ನಮ್ಮ ನಾಯಕರಾದ ಭೋಜೇಗೌಡರು ಇದ್ದಾರೆ, ರವಿಕುಮಾರ್ ಇದ್ದಾರೆ, ನಿರಂಜನ್ ಕುಮಾರ್ ಇದ್ದಾರೆ. ನಾವೆಲ್ಲರೂ ಸೇರಿ ನಮ್ಮ ಒಂದೇ ಒಂದು ಉದ್ದೇಶ, ಈ ಭ್ರಷ್ಟ ಕಾಂಗ್ರೆಸ್ ಸರ್ಕಾರವನ್ನು ಕಿತ್ತಾಕ್ಬೇಕು, ದುರಂಕಾರಿ ಸಿದ್ದರಾಮಯ್ಯ ಕುರ್ಚಿಯಿಂದ ಕೆಳಗಿಳಿಬೇಕು, ರಾಜೀನಾಮೆ ಕೊಡಬೇಕು ಅನ್ನೋ ಒಂದೇ ಒಂದು ಆಗ್ರಹದೊಂದಿಗೆ ನಾವು ಪಾದಯಾತ್ರೆ ಮಾಡ್ತಾ ಇದ್ದೇವೆ. ಇಡೀ ರಾಜ್ಯಕ್ಕೆ ಗೊತ್ತಿದೆ, ಕಾಂಗ್ರೆಸ್ ಸರ್ಕಾರ ಬಂದು ಒಂದೂವರೆ ವರ್ಷ ಆಯಿತು. ಒಂದೂವರೆ ವರ್ಷದಿಂದ ಅಭಿವೃದ್ಧಿ ಶೂನ್ಯ, ಭ್ರಷ್ಟಾಚಾರ ತಾರಕಕ್ಕೇರಿದೆ, ಆಕಾಶಕ್ಕೆ ಮುಟ್ಟಿದೆ. ಹಾಗಾಗಿ ಅವರ ಪಾಪದ ಕೊಡ ತುಂಬಿದೆ. ನನಗೆ ವಿಶ್ವಾಸ ಇದೆ. ನಿನ್ನೆ ಶುರುವಾದ ಪಾದಯಾತ್ರೆ 10ನೇ ತಾರೀಕು ಏನು ಮೈಸೂರಲ್ಲಿ ದೊಡ್ಡ ಸಮಾವೇಶದೊಂದಿಗೆ ಮುಕ್ತಾಯವಾಗಲಿದೆ. ಈ ಮಧ್ಯದಲ್ಲಿನೇ ಸಿದ್ದರಾಮಯ್ಯನವರು ರಾಜೀನಾಮೆ ಕೊಡ್ತಾರೆ ಅನ್ನೋ ವಿಶ್ವಾಸ 100ಕ್ಕೆ 100 ಭಾಗ ಇದೆ. ಅವ್ರಿಗೇನಾದ್ರೂ ಗೌರವ, ಮಾನ, ಮರ್ಯಾದೆ ಇದ್ರೆ, ನಾನು 14 ಬಾರಿ ಬಜೆಟ್ ಕೊಟ್ಟಿದ್ದೇನೆ, ಒಂದು ಸಣ್ಣ ಕಪ್ಪು ಚುಕ್ಕೆಯಲ್ಲಿ ರಾಜಕೀಯವನ್ನ ನಾನು ಮಾಡಿದ್ದೇನೆ, ನನ್ನ ಜೀವನ ತೆರೆದ ಪುಸ್ತಕ ಅಂತ ಡಂಬಾಚಾರ ಹೊಡ್ಕೊಂಡು ಪುಂಖಾನ್ ಪುಂಖವಾಗಿ ಅವ್ರು ಬೊಗಳೆ ಬಿಡ್ತಾರಲ್ಲ, ಇವತ್ತು ಸಿದ್ದರಾಮಯ್ಯನ ಇಡೀ ಶರ್ಟ್ ಎಲ್ಲ ಬಿಳಿ ಶರ್ಟ್ ಅಲ್ಲ, ಇಡೀ ಶರ್ಟ್ ಅಲ್ಲಿ ಎಲ್ಲಾ ಕಡೆ ಕಪ್ಪು ಚುಕ್ಕೆಗಳು ಕಾಣ್ತಾ ಕಾಣ್ತಾ ಬಂದಿದೆ. ಅಂದ್ರೆ ಅವರು 13ನೇ ಇಸ್ವಿಯಲ್ಲೇ ಮುಖ್ಯಮಂತ್ರಿ, 2013ನೇ ಇಸ್ವಿಯಲ್ಲಿ ಮುಖ್ಯಮಂತ್ರಿ ಆಗಿದ್ದಾಗಲೇ ಸಮಾಜವಾದಿ ಮುಖವಾಡವನ್ನು ಕಳಚಿ ಮಜಾವಾದಿಯಾಗಿ ಪರಿವರ್ತನೆ ಆಗಿದ್ರು. ನಾನು MLA ಇದ್ದವಾಗ ಅಸೆಂಬ್ಲಿಗೆ ಹ್ಯೂಬ್ಲೆಟ್ ವಾಚ್ ಕಟ್ಕೊಂಡ್ ಬಂದಿದ್ರು, 80 ಲಕ್ಷ ವಾಚ್ ಕಟ್ಕೊಂಡ್ ಬಂದಿದ್ರು. ಅವತ್ತು 80 ಲಕ್ಷ ವಾಚ್ ಕಟ್ಕೊಂಡ್ ಬಂದಾಗ ಇಡೀ ಸದನದಲ್ಲಿ ಗಲಾಟೆ. ನಾವು 40 ಜನ ಮಾತ್ರ ಇದ್ವಿ MLAಗಳು. ಜಗದೀಶ್ ಶೆಟ್ಟರು ವಿರೋಧ ಪಕ್ಷ ನಾಯಕರಿದ್ರು. ಧರಣಿ ಮಾಡಿದ್ವಿ, ನಿಮ್ಮ ಸಮಾಜವಾದಿ ಎಲ್ಲೋಯ್ತು ಇವತ್ತು ನಿಮ್ಮ ಕೈಯಲ್ಲಿ 80 ಲಕ್ಷ ವಾಚ್ ಇದೆಯಲ್ಲ ಅಂತೇಳಿ ಗಲಾಟೆ ಮಾಡಿದ್ವಿ. ಅವಾಗ ಅದನ್ನ ನನಗೆ ಬೇಡ ಅಂತೇಳಿ ಯಾರಿಗೋ ಫ್ರೀಯಾಗಿ ಕೊಟ್ಬಿಟ್ಟು ಯಾರಿಗೆ ಇವ್ರಿಗೆ ಯಾರಿಗೆ ಸಚಿವಾಲಯಕ್ಕೆ ಒಪ್ಪಿಸಿಬಿಟ್ರು. ಆವತ್ತು ಶುರುವಾಗಿದ್ದ ಭ್ರಷ್ಟಾಚಾರ ರೀಡು ರೀಡು ಅನ್ನುವ ಪದವನ್ನ ಹುಟ್ಟಾಕಿದ ಪಿತಾಮಹನೇ ಸಿದ್ದರಾಮಯ್ಯ. ಆ ರೀಡು ಅನ್ನುವ ಒಂದು ವ್ಯವಸ್ಥೆಗೆ ಬಲಿಯಾಗಿದ್ದು ಅರ್ಕಾವತಿ ಬಡಾವಣೆ, ಬೆಂಗಳೂರು. ಹಾಗಾಗಿ ಸಿದ್ದರಾಮಯ್ಯನವರು ಯಾವಾಗಲೂ ಪ್ರಾಮಾಣಿಕರಾಗಿಲ್ಲ, ಇರಕ್ಕೆ ಸಾಧ್ಯ ಇಲ್ಲ. ಯಾಕೆ ಅಂದ್ರೆ ಅವ್ರ ಸುತ್ತು ಎಲ್ಲ ಅಷ್ಟದಿಕ್ಪಾಲಕರು, ನವಗ್ರಹಗಳು ಸುತ್ತಾ ಇದೆ. ಎಲ್ಲ ಭ್ರಷ್ಟಾಚಾರದ ವ್ಯವಸ್ಥೆಯನ್ನ ಅವರು ಲೀಡ್ ಮಾಡ್ತಾ ಇದ್ದಾರೆ. ಈ ಸರ್ಕಾರ ಬಂದ ಮೇಲಂತೂ ಸಿದ್ದರಾಮಯ್ಯನವರಿಗೆ ಬಹುಶಃ ಅವರ ಗ್ರಾಹಕತೆ ಸರಿಯಿಲ್ಲ ಅನಿಸ್ತದೆ. ಜೊತೆಗೆ ಅವರ ವರ್ತನೆ ನೋಡ್ತಾ ಇದ್ದೀವಿ. ಸಿದ್ದರಾಮಯ್ಯನವರು ಅಧೀರರಾಗಿದ್ದಾರೆ, ಸಿದ್ದರಾಮಯ್ಯನವರು ವೀಕ್ ಆಗಿದ್ದಾರೆ, ಸಿದ್ದರಾಮಯ್ಯನವರು ಮಂಕಾಗಿದ್ದಾರೆ. ಯಾಕೆ ಅಂದ್ರೆ ಹಿಂದಿನ ತಾಕತ್ತು ಆ ಗತ್ತು ಗೈರತ್ತು ಉಳಿದಿಲ್ಲ. ಯಾಕೆ ಅಂದ್ರೆ ಪ್ರಾಮಾಣಿಕತೆ ಇಲ್ಲ. ಯಾವ ವ್ಯಕ್ತಿಗೆ ಪ್ರಾಮಾಣಿಕತೆ ಇರ್ತದೋ ಆ ವ್ಯಕ್ತಿಗೆ ಆ ಮಾತು ಸ್ವಲ್ಪ ಗಟ್ಟಿಯಾಗಿ ಬರುತ್ತೆ, ತೀಕ್ಷ್ಣವಾಗಿ ಮಾತಾಡ್ತಾರೆ, ಧೈರ್ಯವಾಗಿ ಫೇಸ್ ಮಾಡ್ತಾರೆ. ಯಾರ ವ್ಯಕ್ತಿಯಲ್ಲಿ ಹುಳುಕು ಜಾಸ್ತಿ ಇರುತ್ತೋ ಅವ್ರು ಮಾತಾಡೋಕೆ ಬರುವುದಿಲ್ಲ. ಹಾಗಾಗಿ ಸಿದ್ದರಾಮಯ್ಯನವರ ಅಧಿಕಾರದ ದಿನಗಳು ಕಡಿಮೆ ಆಗ್ತಾ ಇದೆ, ನಮ್ಗೆ ವಿಶ್ವಾಸ ಇದೆ. ಇವತ್ತು ನೋಡ್ತಾ ಇದ್ದೀರಿ, ಪಾದಯಾತ್ರೆಯಲ್ಲಿ 10,000 ಜನಕ್ಕಿಂತ ಹೆಚ್ಚಾಗಿ ಸ್ವಯಂ ಪ್ರೇರಿತರಾಗಿ ಜೆಡಿಎಸ್ ಮತ್ತು ಬಿಜೆಪಿ ಕಾರ್ಯಕರ್ತರು ಮತ್ತು ಜನಸಾಮಾನ್ಯರು ಸೇರ್ಕೊಂಡು ನಡೀತಾ ಇದ್ದಾರೆ. ನನಗೆ ವಿಶ್ವಾಸ ಇದೆ. ಇನ್ನ 8 ದಿನದಲ್ಲಿ, ಅಂದ್ರೆ 10ನೇ ತಾರೀಕು ಒಳಗಡೆ, 10ನೇ ತಾರೀಕು ಒಳಗಡೆ ಪ್ರತಿದಿನ ಇನ್ನೂ ಜನ ಜಾಸ್ತಿ ಆಗ್ತಾರೆ. 20,000, 30,000 ಜನ ನಡೆಯೋ ಕಾಲ ಬರ್ತದೆ. ಮತ್ತೆ ಮೈಸೂರಿನಲ್ಲಿ 2ರಿಂದ 3 ಲಕ್ಷ ಜನ ಸೇರಿ ದೊಡ್ಡ ಸಮಾವೇಶವನ್ನು ಮಾಡಿ ಅಲ್ಲಿ ಈ ಕಾಂಗ್ರೆಸ್ ಸರ್ಕಾರದ ಅವನತಿಗೆ ಒಂದು ನಾಂದಿಯನ್ನು ಹಾಡ್ತೀವಿ ಅನ್ನೋ ಮಾತನ್ನು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ.
ಜೈ ಬಲೋ ಭಾರತ್ ಮಾತಾ ಕಿ ಜೈ! ಬಲೋ ಭಾರತ್ ಮಾತಾ ಕಿ! ವಿಜೇಂದ್ರ ಅಣ್ಣನವ್ರಿಗೆ, ಯಡಿಯೂರಪ್ಪನವ್ರಿಗೆ, ಡಾಕ್ಟರ್ ವೈ ನಾರಾಯಣಸ್ವಾಮಿ ಅವ್ರಿಗೆ, ಗೋಪಿ ಅಣ್ಣನ್ಗೆ.